ಇಲ್ಲ, ಕಾಂಗ್ರೆಸ್ ಪಾರ್ಟಿ ತುಷ್ಟೀಕರಣದ ರಾಜಕಾರಣದ ಪರಾಕಾಷ್ಠೆ. ರಾಜ್ಯದ ಜನ ಅರ್ಥ ಮಾಡ್ಕೋಬೇಕು. ನಾನು ಕೇಳಲಿಕ್ಕೆ ಬಯಸ್ತೇನೆ, ಈ ರಾಜ್ಯದಲ್ಲಿ, ನಿಮ್ಮ ತುಷ್ಟೀಕರಣದ ರಾಜ್ಯದಲ್ಲಿ ಹನುಮಾನ್ ಚಾಲೀಸ್ ಪಠಣ ಮಾಡೋದು ನಿರ್ಬಂಧ ಇದೆಯಾ? ಹನುಮಾನ್ ಚಾಲೀಸ್ ಪಠಿಸಿದವ್ರ ಮೇಲೆ ನೀವು ಎಫ್ ಐ ಆರ್ ಹಾಕ್ತೀರಿ ನೀವು. ಅಂದ್ರೆ ಯಾರು ಯಾವಾಗ ಬೇಕಾದ್ರೂ ಬೆಳಿಗ್ಗೆ ಎದ್ದು ಆರು ಗಂಟೆಗಿಂತ ಮೊದಲು ಮೈಕ್ ಹಚ್ಚುವಂಗಿರ್ತದ, ಅದು ಹಚ್ಚಿ ಅವ್ರು ನಮಾಜ್ ಮಾಡ್ಬೋದು. ಅವನ ಅಂಗಡಿಯೊಳಗೆ ಹನುಮಾನ್ ಚಾಲೀಸ್ ಹಚ್ಚುವಂಗಿಲ್ಲ. ಪಾಕಿಸ್ತಾನದಕ್ಕಿಂತ ಕಡೆ ಮಾಡ್ತಾ ಇದ್ದಾರೆ sidaramaiah ಮತ್ತು ಡಿ ಕೆ ಶಿವಕುಮಾರ್ ಸೇರಿ. It is becoming worst than Pakistan. ಇದನ್ನು ತೀವ್ರವಾಗಿ ನಾನು ಖಂಡಿಸ್ತೇನೆ ಮತ್ತು ತಕ್ಷಣ ಎಫ್ ಐ ಆರ್ ಕೈ ಬಿಡಬೇಕು. ಆತ ಏನು ತಪ್ಪು ಮಾಡಿದ ನನ್ನ ಎಫ್ ಐ ಆರ್ ಹಾಕಿದ್ದೀರಿ? What is his mistake? Pakistan ಜಿಂದಾಬಾದ್ ಅಂದಾಗೂ ಅದೇ ರೀತಿ ವರ್ತಿಸಿದ್ರಿ ನೀವು. ನೀವೇನು ಕರ್ನಾಟಕದ ಅವನ್ನ ಆಳ್ಲಿಕ್ಕೆ ನಿಂತಿದ್ದೀರಾ ಅಥವಾ ನೀವು ಯಾವುದೋ ಒಂದು ಫಂಡಮೆಂಟಲಿಸ್ಟ್ ಇಸ್ಲಾಮಿಕ್ ದೇಶ ಅಂತ ತಿಳ್ಕೊಂಡಿದ್ದೀರಿ ನೀವು ಕರ್ನಾಟಕವನ್ನ? ಯಾವುದೇ ಎದುರಾಗಿದ್ದೀರಿ ನೀವು? sidaramaiahನವರ ಈ ನಡೆಯನ್ನ ನಾನು ಅತ್ಯಂತ ತೀವ್ರವಾಗಿ ಖಂಡಿಸ್ತೇನೆ ಮತ್ತು ತಕ್ಷಣ ಈ ಇದನ್ನ ಎಫ್ ಐ ಆರ್ ಡ್ರಾಪ್ ಮಾಡಿ ಅವನ್ನ ಮುಕ್ತ ಮಾಡಬೇಕಂತ ಆಗ್ರಹಿಸ್ತೇನೆ.
ಸರ್, ಈ ಧೋರಣೆ ಯಾಕೆ?
ತುಷ್ಟೀಕರಣದ ರಾಜಕಾರಣ, ತುಷ್ಟೀಕರಣದ ರಾಜಕಾರಣ, ವೋಟ್ ಬ್ಯಾಂಕ್ ರಾಜಕಾರಣ, ಒಂದು ಕಮ್ಯುನಿಟಿ ವೋಟ್ ಬ್ಯಾಂಕ್ ರಾಜಕಾರಣ.
ಈಗ ರಾಹುಲ್ ಗಾಂಧಿ ಮಕ್ಕಳದ್ದು ವಿಷಯ ಚರ್ಚೆ ಆಗಿದೆ. ಸಂತೋಷ್ ಲಾಡ್ ಅವ್ರು ಹೇಳ್ತಾರೆ, ನನ್ನ ಮಕ್ಕಳು ರಾಹುಲ್ ಗಾಂಧಿ ತರನೇ ಆಗ್ಲಿ ಅಂತ.
ಮತ್ತು ಅವ್ರು ಹೇಳಿಲ್ಲ ಅಂದ್ರೆ ಅವ್ರದ್ದು ಮತ್ತೆ ನೌಕರಿನ ಹೋಗ್ತೈತಿ, ಏನ್ ಮಾಡ್ಬೇಕು ಪಾಪ ಅವ್ರು ಹಂಗೆ ಹೇಳೇ ಹೇಳ್ತಾರೆ.
ಸರ್, ಇದು ವೀರೇಂದ್ರ ಸ್ವಾಮಿ ಎಷ್ಟು ಸಾಫ್ಟ್ ಆಗಿ ಮಾತಾಡತ್ತಾರೆ ನಿನ್ನಿಂದ. ಅದಕ್ಕೆ ನಿಮ್ಮಲ್ಲಿ ಭಾಳ ಇನ್ನೂ ವಿರುದ್ಧ ಮಾತಾಡ್ತಾರೆ. ನೀವು ಅವ್ರು ಮಾತಾಡೋದು ಅಲ್ಲೇ ಇಲ್ಲ ಕೇಳಿದ್ರೆ ನಿಮಗೆ ಭಾಳ ಸಾಫ್ಟ್ ಆಗಿ ಮಾತಾಡತ್ತಾರೆ, ಇದು ಕಾಂಪ್ಲಿಮೆಂಟ್ ಆಗ್ತದೆ.
ಏನು?
ಅವರು ನನಗೇನು ಗೊತ್ತಿಲ್ಲಪ್ಪ, ನಾನೇನು ಅದ್ರ ಬಗ್ಗೆ ಹೇಳಲ್ಲ.
ಅಲ್ಲ ಸರ್, ನಾಳೆ ನಾಳೆ ಸುದ್ದಿಗೋಷ್ಠಿ ಕರೆದಿದ್ದಾರೆ. ಏನಕ್ಕೆ ಕಾಂಗ್ರೆಸ್ ಇಂದ ಟಿಕೆಟ್ ಅನ್ನ ಕೊಡ್ತಾರಂತೆ, ಏನ ಈ ಕೊಟ್ಟಿರೋದನ್ನ ಬಿಟ್ಟು ಇವ್ರಿಗೆ ಕೊಡ್ತಾರಂತ.
ಅಲ್ಲ, ಅದ್ರ ಬಗ್ಗೆ ನಾ ಮಾತಾಡೋದಿಲ್ಲ, ನಿಮ್ಗೆ ಗೊತ್ತದ. ಸುಮ್ಮನೆ ಯಾಕೆ ನೀವು ಎಫರ್ಟ್ ಮಾಡಬೇಡ್ರಿ. ನಾನು I don't want to speak on that.
ಈಗ ಈಗ ಒಂದು ಟ್ರೆಂಡ್ ನಡೆಸ್ತಾ ಇದ್ದಾರೆ ಕಾಂಗ್ರೆಸ್ ಅವರು, ಸುಳ್ಳಿನ ಸರ್ದಾರರು ಬಿಜೆಪಿ ಅಂದ್ರೆ ಸುಳ್ಳು ಸುಳ್ಳು ಎಲ್ಲ ಕ್ರಾಂತಿಗಳದು ಮೋದಿಯವರ ಕಾಲದಲ್ಲಿ ಸುಳ್ಳಿನ ಕ್ರಾಂತಿ ಆಗಿದೆ ಅಂತ.
ಬರೀ ಬಿಜೆಪಿ ಸುಳ್ಳನ್ನೇ ಹೇಳ್ತಿದ್ದಾರೆ.
ಕಾಂಗ್ರೆಸ್ ಮತ್ತು ಸುಳ್ಳು ಬಿಜೆಪಿಯವ್ರ ಮೇಲೆ. ಅಯ್ಯೋ ರಾಮ, ಇಡೀ ದೇಶ ಎಪ್ಪತ್ತೈದು ವರ್ಷಗಳ ಕಾಲ ಗರೀಬಿ ಹಠಾವ್ ಅಂತ ಸುಳ್ಳು ಹೇಳಿದವ್ರು ಯಾರು? ಇವತ್ತು ಗರೀಬಿ ಹಠಾವ್ ಆಗಿದ್ರ ನಿಮ್ದು ಫ್ರೀ ಕೊಡೋ ಸ್ಥಿತಿ ಯಾಕೆ ಬರ್ತಿತ್ತು? ಶ್ರೀಮಂತರಿಗೆ ಫ್ರೀ ಕೊಡ್ತೀರಿ ನಂಗಾರೆ ನೀವು? ಮೂವತ್ನಾಲ್ಕು ಸಾವಿರ ಚದರ ಕಿಲೋ ಸ್ಕ್ವೇರ್ ಕಿಲೋಮೀಟರ್ ಭೂಮಿ ಬಿಟ್ಟು ಕೊಟ್ಟಿದ್ದಾರೆ ಚೈನಾಕ್ಕೆ. ಈಗ ಚೈನಾ ಬಗ್ಗೆ ಮಾತಾಡ್ತಾರೆ. ನಮ್ಮ ಸೈನಿಕರು ಇವತ್ತು ಧೈರ್ಯದಿಂದ ಚೈನಾ ಎದುರಿಸ್ತಾ ಇದ್ದಾರೆ. ಉತ್ತರ ಪ್ರದೇಶದಾಗ ಹೋಗಿ ರಾಬರ್ಟ್ ವಾದರ್ನ ಹಾಕ್ಯಾರ, ಅವರು ಸೋಲ್ತಾರ. ಉತ್ತರ ಪ್ರದೇಶದಾಗ ಜೀರೋ ಕಾಂಗ್ರೆಸ್. ನೀವು ಬಿಜೆಪಿ ಅವ್ರು ಸುಳ್ಳು ಹೇಳ್ತಾರಂತ ಮಾತಾಡ್ತೀರಿ ನೀವು. ನೀವು ಹುಚ್ಚು ಥರ ಮಾತಾಡಿದ್ದಕ್ಕೆ ಜನ ನಿಮ್ಮನ್ನು ಈ ಸ್ಥಿತಿಗೆ ತಂದ.
ಪರಿಹಾರದ ವಿಚಾರ.